BSM ನ್ಯೂಸ್ಗೆ ಸ್ವಾಗತ. ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ, ಪುರಸಭೆ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ savanur ಇವರ ಸಂಯುಕ್ತ ಆಶ್ರಯದಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರ 109ನೇ ಜನ್ಮದಿನಾಚರಣೆ ಹಾಗೂ ನಾರಾಯಣ ಗುರೂಜಿಯವರ ಜನ್ಮದಿನಾಚರಣೆ ಸವಣೂರಿನ ಡಾಕ್ಟರ್ ಪದ್ಮಶ್ರೀ ವಿ.ಕೃ. ಗೋಕಾಕ್ ಸಂಸ್ಕೃತಿ ಭವನದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿ ನವೀನ್ ಪ್ರಸಾದ್ ಕಟ್ಟಿಮನಿ, ಆರಕ್ಷಕ ವೃತ್ತ ನಿರೀಕ್ಷಕ ಆನಂದ್ ವನಕುದುರೆ, ಪುರಸಭೆ ಮುಖ್ಯಾಧಿಕಾರಿ ನೀಲಪ್ಪ ಹಾದಿಮನಿ, ತಾಲೂಕಾ ಕಲ್ಯಾಣಾಧಿಕಾರಿ ಶ್ರೀಮತಿ ಸುಲೋಚನಾ ಕಟ್ನೂರ್, ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಪರಶುರಾಮ್ ಮೀಳಿಗೇರ್, ಗಣೇಶ್ ಕುಲಕರ್ಣಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಜೆ ಮುಲ್ಲಾ, ಮಲ್ಲಾರಪ್ಪ ತಳ್ಳಿಹಳ್ಳಿ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಕ್ಕಳಿಂದ ಭರತನಾಟ್ಯ ಹಾಗೂ ಡಿ ದೇವರಾಜ ಅರಸು ಕುರಿತು ಭಾಷಣ ಮಾಡಿದರು. ಶ್ರೀ ಅಬ್ದುಲ್ ಖಾನ್ ಸಂಶಿ ಉಪನ್ಯಾಸ ನೀಡಿದರು.
ಪಡೆದು ಕೂಡ ಅವರು ಬೇಸಾಯ ಮಾಡ್ತಾ ಇದ್ರು. ಆಮೇಲೆ ಅರಸು ಅರಸು ಅಂತ ಹೇಳ್ತೀವಿ ನಾವು. ಈ ಅರಸು ವರ್ಗ ಇದೆಯಲ್ಲ, ಈ ವರ್ಗ ಕೇವಲ 1967ರಲ್ಲಿ 50,000 ಜನಸಂಖ್ಯೆ, ಕೇವಲ 50,000 ಜನಸಂಖ್ಯೆ. ಆ 50,000 ಜನಸಂಖ್ಯೆ ಇಡೀ ಕರ್ನಾಟಕದಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲೆಲ್ಲ 50,000 ಜನಸಂಖ್ಯೆ. ಇವತ್ತು ಬಹಳಷ್ಟು ರಾಜಕೀಯ ನೇತಾರರನ್ನು ನೋಡ್ಬೋದು, ತಮ್ಮ ಜಾತಿಯನ್ನ ತಮ್ಮ ಧರ್ಮವನ್ನ ಕಟ್ಕೊಂಡು ರಾಜಕೀಯ ಮಾಡ್ತಾರೆ. ಆದರೆ ದೇವರಾಜ ಅರಸು ಕರ್ನಾಟಕದ ಇತಿಹಾಸದಲ್ಲಿ ಅದೊಂದೇ ವ್ಯಕ್ತಿತ್ವ, ಯಾವುದೇ ಜಾತಿಯ ಹಿನ್ನೆಲೆ ಇಲ್ಲದೆ ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿ ಆದಂತಹ ಶ್ರೇಯ ಅವರು ಸಲ್ಲುತ್ತೆ. ಎಷ್ಟು ಆತ್ಮವಿಶ್ವಾಸ ಅವರಲ್ಲಿ ಇತ್ತು ಅಂತ ಹೇಳಿದ್ರೆ ಇದಕ್ಕೆ ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ಜಾತಿ ಬಲಿಷ್ಠವಾಗಿದೆ, ನಿಮ್ಮ ಜಾತಿ ಬಲಿಷ್ಠವಾಗಿದೆ, ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಹಂಬಲದಲ್ಲಿ ಇರುವಂತಹ ನಾವು ಅದರೊಳಗೆ ಕೇವಲ 50,000 ಜನಸಂಖ್ಯೆ ಇಟ್ಕೊಂಡು ನಾನು ಯಾಕೆ ರಾಜಕೀಯ ಮಾಡಬಾರ್ದು, ನಾನು ಯಾಕೆ ಸುಧಾರಣೆ ಮಾಡಬಾರ್ದು ಅಂತ ಇತ್ತಲ್ಲ, ಆ ಆತ್ಮವಿಶ್ವಾಸ ಇವತ್ತು ನಾವು ಈ ಸಂಭ್ರಮಾಚರಣೆಗೆ ನಾಂದಿ. ಒಂದು. ಎರಡನೇದು, ಎರಡನೇ ಮಹಾಯುದ್ಧ ನಡೀತಾ ಇತ್ತು 1953, 47ರಲ್ಲಿ ಮತ್ತೆ 43ರಲ್ಲಿ. ಎರಡನೇ ಮಹಾಯುದ್ಧ ನಡೆಯುವಾಗ ಅವರಿಗೆ ಜನ ಏನಂತ ಹೇಳಿದ್ರೆ, ಕೈಕಾಲ್ ಸಣ್ಣಣ್ಣ ಹೊಟ್ಟೆ ಡುಮ್ಮಣ್ಣ ಅಂದಿದ್ರು ದೇವರಾಜ ಅರಸು. ಕೈಕಾಲ್ ಸಣ್ಣಣ್ಣ ಹೊಟ್ಟೆ ಡುಮ್ಮಣ್ಣ ಅಂದಿದ್ರು. ಅವರು ಅದನ್ನ ಅಂದಿದ್ದಕ್ಕೆ ಅವ್ರಿಗೆ ಒಂಥರ ನಾಚಿಕೆ ಆಗ್ತಿತ್ತು, ನನಗೆ ಈಗ ಅಂತಾರ ಅಂತ ಹೇಳಿ. ಅದಕ್ಕೆ ಆ ಸಿಟ್ಟು ಬಂದು ಏನ್ ಮಾಡಿದ್ರು ಗೊತ್ತಾ? ಅವರು 92 ಅಡಿಯ ಬಾವಿಯನ್ನು ತೋಡಿದ್ರು.
92 ಅಡಿಯ ಬಾವಿಯನ್ನು ತೋಡಿ ಮೈಸೂರೊಳಗೆ ಗರಡಿ ಮನೆಯಲ್ಲಿ ವರ್ಜಿಸ್ ಮಾಡ್ತಿದ್ರಂತೆ. ವರ್ಜಿಸ್ ಮಾಡಿ ತನ್ನ ದೇಹವನ್ನ ಯಾವ ರೀತಿ ಬೇಕೋ ಆ ರೀತಿಯನ್ನ ಸದೃಢಗೊಳಿಸ್ತಿದ್ರಂತೆ. ಅವಾಗ ಅವರಿಗೆ ಕಿಂಗ್ಸ್ ಕಮಿಷನ್ ವತಿಯಿಂದ ಲೆಫ್ಟಿನೆಂಟ್ ಹುದ್ದೆ ಬರ್ತದೆ. ಲೆಫ್ಟಿನೆಂಟ್ ಹುದ್ದೆ ಅಂದ್ರೆ ದೊಡ್ಡ ಹುದ್ದೆ. ಅವಾಗ ಬ್ರಿಟಿಷರ ಕಾಲದೊಳಗೆ ಲೆಫ್ಟಿನೆಂಟ್ ಹುದ್ದೆ ಬರುತ್ತೆ. ಅದಕ್ಕೆ ಆಯ್ಕೆ ಕೂಡ ಆಗ್ತಾರೆ ಅವರು. ಇನ್ನೇನು ಹೋಗೋದ್ರಲ್ಲಿ ಅವ್ರ ತಾಯಿ ನಿಮಗೆ ಆಶೀರ್ವಾದ ನೀಡುತ್ತಾರೆ. ಆ ತಾಯಿ ಆಶೀರ್ವಾದ ನೀಡಲಾರ್ದಕ್ಕೆ ಮತ್ತೆ ಅವರು ಅಲ್ಲೇ ತಮ್ಮ ಊರಲ್ಲಿ ಕಲಹಳ್ಳಿಯಲ್ಲೇ ಬೇಸಾಯ ಮಾಡ್ಕೋತ ಇದ್ದಾರೆ. ಅದೇನಾದ್ರು ಲೆಫ್ಟಿನೆಂಟ್ ಆಗಿ ಆ ಕಿಂಗ್ಸ್ ಕಮಿಷನ್ ಇಂದ ಆಯ್ಕೆ ಆಗಿದ್ರೆ ಇವತ್ತು ನಾವು ಮುಖ್ಯಮಂತ್ರಿಯಾಗಿ ಮತ್ತು ದೀನ ದಲಿತರ ಹಿಂದುಳಿದ ವರ್ಗಗಳ ನಾಯಕರಾಗಿ ಕಾಣ್ತೀವಿ. ಆಮೇಲೆ ಮತ್ತೊಂದು ಸುದ್ದಿ ಹೇಳ್ಬೇಕಂತ ಹೇಳಿದ್ರೆ ಇವ್ರ ಬಗ್ಗೆ, ನಮ್ಮ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿದ್ಯಾರ್ಥಿಗಳಿಗೆ ಸ್ಟೇ ಫಂಡ್ ಅನ್ನು ಸ್ಟಾರ್ಟ್ ಮಾಡಿದ್ದು ದೇವರಾಜ ಅರಸು. ಸ್ಟೇ ಫಂಡ್ ಅನ್ನು ಸ್ಟಾರ್ಟ್ ಮಾಡಿದ್ದು ದೇವರಾಜ ಅರಸು. ಇದಾದ ನಂತರ ಈ ಸ್ಕೀಮ್ ನ ಕೇಂದ್ರ ಸರ್ಕಾರ ಅಳವಡಿಸಿಕೊಳ್ಳುತ್ತೆ, ರಾಜ್ಯದ ಸ್ಕೀಮ್ ಅನ್ನ ಕೇಂದ್ರ ಸರ್ಕಾರ ಅಳವಡಿಸಿಕೊಳ್ಳುತ್ತೆ. ಅದಾದ ನಂತರ ವೆಸ್ಟ್ ಬೆಂಗಾಲ್, ಕೇರಳ ಸರ್ಕಾರಗಳು ಕೂಡ ಈ ಸ್ಕೀಮ್ಗಳನ್ನ ಅಳವಡಿಸಿಕೊಳ್ಳುತ್ತೆ. ಅದಾದ ನಂತರ ಅವರು ಒಬ್ಬರೇ ಇದ್ದಾಗ ಅಲೆಕ್ಸಿಸ್ ಕ್ಯಾಂಬಲ್ ಅಂತ ಹೇಳಿ ಒಂದು ಪುಸ್ತಕ ಓದಿದ್ರು, ಮ್ಯಾನ್ the unknown ಅಂತ ಹೇಳಿ. ನಿಜವಾದ ಅದ್ಭುತ ಪುಸ್ತಕ. ನಾನು 11 ವರ್ಷದಿಂದ ಶಿವಕೇರ್ ಅನ್ನೋ ಒಂದು ಸೆಮಿನಾರ್ ಹೋಗಿದ್ದೆ. ಆ ಪುಸ್ತಕದ ಬಗ್ಗೆ ಸೆಮಿನಾರ್ ಇತ್ತು, ಅದನ್ನ ಓದಿದ್ರು. ಮೊಟ್ಟ ಮೊದಲ ಬಾರಿಗೆ ಮಲ ಹೇರುವ ಪದ್ಧತಿಯನ್ನ ನಿಷೇಧ ಮಾಡಿದವರು ಯಾರಪ್ಪ ಅಂತ ಹೇಳಿದ್ರೆ ದೇವರಾಜ ಅರಸು. ಮಲ ಹೇರುವ ಮಾಡಿದವರು. ಆಮೇಲೆ 90,000 ಜೀತದ ಆಡುಗಳನ್ನ ಮುಕ್ತಿ ಕೊಡಿಸಿದವರು ಯಾರಪ್ಪ ಅಂತ ಹೇಳಿದ್ರೆ ದೇವರಾಜ ಅರಸು. 90,000 ಜೀತದ ಆಡುಗಳು. ಅದಾದ ನಂತರ ಎಷ್ಟು ಸಾಮಾನ್ಯ ವ್ಯಕ್ತಿತ್ವ ಅಂತ ಹೇಳಿದ್ರೆ, ಒಂದ್ಸಲ MLA ಆಗಿ ಊರಲ್ಲಿ ಬೇಸಾಯ ಮಾಡ್ತಿದ್ರು. ಅವರೇ ದನ ಕಟ್ಟಿ ಕುಂಟಿ ಹರಿತಿದ್ರು. ಆಮೇಲೆ ಅವರೇ ಬೇಸಾಯ ಮಾಡ್ತಿರುವಾಗ ಒಂದು ದಲಿತ ಹೆಣ್ಮಗಳು ಬಂದು ಹೇಳ್ತಾಳೆ, ನನ್ನ ಮಗಳು ಕಳಿಸ್ಬೇಕು ಸ್ವಾಮಿಗಳೇ, ಗೌರಿ ಹಬ್ಬ ಯಾವಾಗ ಅಂತ ಹೇಳಿ. ಅದಕ್ಕೆ ಮರುದಿನ ಮನೆಗೆ ಹೋಗಿ ಪಂಚಾಂಗದೊಳಗೆ ಕ್ಯಾಲೆಂಡರ್, ಪಂಚಾಂಗ ಕ್ಯಾಲೆಂಡರ್ ಇರ್ತಲ್ಲ, ಕ್ಯಾಲೆಂಡರ್ ಒಳಗೆ ನೋಡ್ಕೊಂಡು ಬಂದು ಈ ದಿನ ಅದೇ ಅಂತ ಹೇಳ್ತಾರೆ. ಸರಿ ತಂಗಿ, ಇಲ್ಲೇ ಕುಂದ್ರ ಅಂತ ಹೇಳಿ ಕುಂದ್ರು. ಅಷ್ಟು ಸಾಮಾನ್ಯ ವ್ಯಕ್ತಿತ್ವ. ಅದಕ್ಕೆ ಇವರು ಹೇಳ್ಬೇಕಂತ ಹೇಳಿದ್ರೆ, ಇದು ಹೇಳಿದೆ ನಾನು ಮಾದರಿ ಅಂತ ಹೇಳಿ, ವಿದ್ಯಾರ್ಥಿ ನಿಲಯಗಳು, ಅವರ ಅಭಿವೃದ್ಧಿಗಳು, ಅವರ ಶ್ರೇಯಗಳು ಎಲ್ಲ ಮಕ್ಕಳ ಬಾಯಲ್ಲಿ ನೋಡಿದ್ರಿ ನೀವು. ಆದ್ರೆ ನಿಮಗೆ ಗೊತ್ತಿರ್ಬೋದು, ಯಾವಾಗಲೂ ಸುಮ್ಮನೆ ಇರ್ತಿದ್ರು ದೇವರಾಜ. ಒಂದು ಮಾತನ್ನ ಹೇಳ್ತಿದ್ರು, ಏನಂತ, ಸುಮ್ಮನೆ ಇರೋದ್ರಿಂದ ಬ್ರಹ್ಮನು ಗೆಲ್ಲಲಾರ, ಸುಮ್ಮನೆ ಇರೋದ್ರಿಂದ ಬ್ರಹ್ಮನು ಗೆಲ್ಲುವಲಾರ ಅಂತ ಹೇಳಿ. ಹಾಗೆ ಯಾವಾಗಲೂ ಸುಮ್ಮನೆ ಇರ್ತಿದ್ರು. ಆದ್ರೆ ಯಾವಾಗ ಅವಶ್ಯಕತೆ ಇದೆ ಅವಶ್ಯಕತೆ ಮಾತಾಡ್ತಾರೆ. ತುಂಬಾ ರಾಜಕೀಯ ನೇತಾರರನ್ನ ಬೆಳೆಸಿದ್ರು.
Modi, S M. Krishna, Mallikarjun Kharge, ಇವತ್ತೇನು ರಾಜ್ಯದ ಬಹಳಷ್ಟು ಮುಖ್ಯಮಂತ್ರಿಗಳ ಆಗ ಹೋದ್ರಲ್ಲ, ಅವರೆಲ್ಲರೂ ಬೆಳೆಸಿದವರು. ಆದ್ರೆ ಒಂದು ಕೆಲವೊಂದು ಕಾಲಘಟ್ಟದಲ್ಲಿ ಇಂದಿರಾ ಗಾಂಧಿಯವರ ವಿರೋಧವನ್ನು ಕಟ್ಕೊಂಡ್ರು. 1967ರಲ್ಲಿ ಅವಾಗ ಪಕ್ಷ ಆಯ್ತು. ಅವರ ಹಿತೈಷಿಗಳು ಏನ್ ಮಾಡಿದ್ರು, ಅವರ ವಿರುದ್ಧ ಷಡ್ಯಂತ್ರವನ್ನ ರೂಪಿಸಿದ್ರು. ಆದ್ರೆ ಅರಸು ಮನೆತನದವರು ಬಂದಿದ್ದರ ದೂರದ ರಿಲೇಷನ್, ಒಡೆಯರ ದೂರದ ಸಂಬಂಧಿ, ದೊಡ್ಡ ವ್ಯಕ್ತಿತ್ವ. ದೊಡ್ಡ ವ್ಯಕ್ತಿತ್ವ ಅಂತ ಹೇಳಿದ್ರೆ ಈ ಸಣ್ಣ ಪುಟ್ಟ ವಿಷಯಕ್ಕೆ ಕೇರೆ ಮಾಡ್ತಿರ್ಲಿಲ್ಲ ಅವರು. ಆದ್ರೆ ಯಾವುದೇ ರೀತಿಯಲ್ಲಿ ಅವರು ಯಾರ ಬಗ್ಗೆನೂ ತಲೆಕೆಡಿಸಿಕೊಳ್ಳಾರದೆ ಏಕ ನಡಿಗೆಯಲ್ಲಿ ನಡೆಯುವ ವ್ಯಕ್ತಿತ್ವ. ಆದ್ರೆ ಇವರೆಲ್ಲ ರಾಜಕೀಯ ಬೆಳೆಸಿದ್ರು. ಆದ್ರೆ ಅವರಿಗೆ ಮೂರು ಹೆಣ್ಮಕ್ಳಿದ್ರು. ಅದರೊಳಗೆ ಒಂದು ಹೆಣ್ಮಕ್ಳಿದ್ರು ನಾಗರತ್ನ ಅಂತ ಹೇಳಿ. ಅವರು ನಟರಾಜನವರನ್ನ ಮದುವೆ ಆಗ್ತಾರೆ. ಅವ್ರ ಮನಸ್ಸಿರ್ಲಿಲ್ಲ, ಆದ್ರೂ ಅವರು ಪ್ರೀತಿ ಮಾಡಿ ಮದುವೆ ಮಾಡ್ಕೊಳ್ತಾರೆ. ಅರ್ಧ ಅವಾಗ ಅವರ ಮನಸ್ಸು ನೋವಾಗ್ಬಿಡುತ್ತೆ. ಆದ್ರೆ ಅರ್ಧ ಅವರ ಹಿತೈಷಿಗಳು ಏನು ಅವ್ರಿಗೆ ಆ ನೋವು ಕೊಟ್ಟಿರ್ತಾರಲ್ಲ ಮನಸ್ಸಿಗೆ, ಅದರಿಂದ ಒಂದು ಕಾಲ ಹೆಂಗ್ ಬರುತ್ತೆ ಅಂದ್ರೆ ಅವ್ರಿಗೆ ಬೆನ್ನಿಗೆ ಒಂದು ಹುಣ್ಣಾಗುತ್ತೆ, ಬೆನ್ನಿಗೆ ಹುಣ್ಣಾಗುತ್ತೆ. ಅವಾಗ ಮಲ್ಲಾಡಿ ದಿವಂಗತ ಸ್ವಾಮೀಜಿ, ತಿರುಕ ಸ್ವಾಮೀಜಿ ಅಂತ ಇರ್ತಾರೆ ಮಲ್ಲಾಡಿದವರು. ಆ ಸ್ವಾಮೀಜಿಯವರು ಅವ್ರಿಗೆ ಅದನ್ನ ಆರಾಮ್ ಮಾಡ್ತಾರೆ. ಆದ್ರೆ ಅದೇನೋ ನೋವು ಆರಾಮಾಯ್ತು, ಆದ್ರೆ ಮನಸ್ಸಿನಲ್ಲಂತ ಆದಂತಹ ಗಾಯ ಆರಾಮಾಗಲಿಲ್ಲ. ಅವ್ರು ಎಷ್ಟೋ ತಿಂಗಳ ಆ ನೋವಿನಿಂದ ಬಳಲಿದ್ರೆ ಯಾವ ಮಂತ್ರಿ, ಯಾವ ಶಾಸಕರು ಬರಲಿಲ್ಲ. ಅವ್ರ ಹತ್ರ ಇದ್ದಿದ್ದು ಒಬ್ಬರೇ ಮಾಜಿ ಮಂತ್ರಿ ಹುಚ್ಚ ಮಾಸ್ತಿಗೌಡರು. ಅದೇ ಒಂದು ಕೆಲಸ ಅವರಲ್ಲಿ ಇತ್ತು, ಬೇರೆ ಯಾರು ಅವ್ರ ಹತ್ರ ಇರ್ತಿರ್ಲಿಲ್ಲ. ಎಚ್ಚರಿಕೆ ಯಾಕೆ ಅಂತ ಹೇಳಿ ಅಂದ್ರೆ ಅವ್ರ ಜೀವನದ ಬಗ್ಗೆ, ಅವರು ಸಾಯುವ ಹೊತ್ತಲ್ಲಿ ಅವ್ರ ಜೊತೆಗೆ ಯಾರು ಇರಲಿಲ್ಲ. ಯಾರು ಇರಲಿಲ್ಲ ಅಂತ ಹೇಳಿದ್ರೆ ಎಷ್ಟು ಪರಿಸ್ಥಿತಿ ಇತ್ತಂದ್ರೆ, ಅವರು ಸತ್ತಾಗ ಅವರ ಕ್ರಿಯಾಕರ್ಮಗಳನ್ನ ಮಾಡಲಿಕ್ಕೆ ಅವರ ಸಂಬಂಧಿಕರಲ್ಲಿ ಮತ್ತು ಅವರ ಹಿತೈಷಿಗಳಲ್ಲಿ ಅವರ ಜೊತೆ ಇರೋರು ಅವಾಗ ಅವರ ಹತ್ರ ದುಡ್ಡಿರಲಿಲ್ಲ. ಖೋಡೆ ಅಂತ ಹೇಳಿ ಹೆಸರು ಕೇಳಿರ್ಬೋದು ನೀವು. ಖೋಡೆ ಗ್ರೂಪ್ ಅಂತ ಹೇಳಿ, ಗುರುಪ್ಪ ಸ್ವಾಮಿ ಖೋಡೆ ಅಂತ ಹೇಳಿ. ಆ ಗ್ರೂಪ್ ಅವರು ಆ ಕ್ರಿಯೆಯನ್ನು ಮಾಡ್ತಾರೆ. ಇವತ್ತೇನು ರಾಜಕೀಯರಾಗಿ ಎಲ್ಲ ಇವ್ರೇನ್ ಬೆಳೆಸ್ತಾರಲ್ಲ ಅವರು, ಆ ರಾಜಕೀಯ ನೇತಾರ ಇರ್ತಾರಂದ್ರೆ ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್, ಮುನ್ಸಿಪಾಲಿಟಿ ಮೆಂಬರ್ಗಳು ಅವ್ರಿಗೆ ಅಷ್ಟು ದೊಡ್ಡ ವ್ಯಕ್ತಿತ್ವವನ್ನ ಕೊಟ್ಟು ಬೆಳೆಸಿದವರು. ಅದಕ್ಕೆ ಅಧಿಕಾರ ಶಾಶ್ವತ ಇಲ್ಲ ಅಂತ ಹೇಳ್ತಾರೆ. ಅವಾಗೂ ಕೂಡ ಅವ್ರು ಏನ್ ಹೇಳ್ತಿರ್ತಾರೆ ಅಂತ ಹೇಳಿದ್ರೆ, ಅಯ್ಯೋ ದೇವರೇ, ಈ ಬಡ ಜನರಿಗೆ ಯಾವಾಗ ಸುಖ ಸಿಗುತ್ತದೆ, ನಿನ್ಗೊಬ್ಬನಿಗೆ ಗೊತ್ತು ಅಂತ ಹೇಳಿ ಜಪಿಸ್ತಿದ್ರು. ಅಷ್ಟು ಸೂಕ್ಷ್ಮ ವ್ಯಕ್ತಿತ್ವ. ಅದಕ್ಕೆ ಎಚ್ಚರಿಕೆ ಯಾಕೆ ಅಂತ ಹೇಳಿದ್ರೆ, ನಾವು ಸ್ವಲ್ಪ ಇವತ್ತು ಅಧಿಕಾರ ಹಣ ಬಂದ್ಬಿಟ್ಟಂದ್ರೆ ನಾವು ನಮ್ಮ ವ್ಯಕ್ತಿತ್ವನೇ ಬದಲಾವಣೆ ಮಾಡ್ಕೊಂಡ್ಬಿಡ್ತೀವಿ ಅಥವಾ ನಮ್ಮ ಮನೋಭಾವನೆ ಬದಲಾವಣೆ ಮಾಡ್ಕೊಂಡ್ಬಿಡ್ತೀವಿ. ಅಂತದ್ರಲ್ಲಿ ನೋಡಿ, ಎರಡು ಟರ್ಮ್ ಮುಖ್ಯಮಂತ್ರಿ ಆದಂತವರು, ಸಾವಿರಾರು ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡಿದವರು, ಎರಡು ಬಾರಿ ಆದರೂ ಕೂಡ ಯಾರನ್ನೇ ಬಗ್ಗದೆ ರಾಜಕೀಯವನ್ನ ಮಾಡಿದವರು, ನಿರ್ಣಯಗಳನ್ನ ತಗೊಂಡವರು, ಕಡೆಗೆ ಅವರು ಎಷ್ಟ ಸೂಕ್ಷ್ಮ ಜೀವನವನ್ನ ಕಳೆದರು. ಇದು ನಾನು ಹೇಳಲ್ಲ, ಯಾವ ಮತ್ತೆ ಅವರ ಆತ್ಮವಿಶ್ವಾಸ ಇದು ನಮಗೆ ಶಕ್ತಿ ಕೊಡುತ್ತೆ, ಅವರ ಸಾವು ಎಚ್ಚರಿಕೆ ಕೊಡುತ್ತೆ. ಅವರ ಆತ್ಮವಿಶ್ವಾಸ ಮಾದರಿ. 50,000 ಜನಸಂಖ್ಯೆ ಇದೆ, ಹೆದರಬಾರ್ದು. ನಾನು ಒಬ್ಬ ಮುಸ್ಲಿಂ ಫ್ಯಾಮಿಲಿಯಿಂದ ಬರ್ತೀನಿ, ನಾನು ಒಬ್ಬ ಕುರುಬ ಫ್ಯಾಮಿಲಿಯಿಂದ ಬರ್ತೀನಿ, ನನ್ನ ಜನಸಂಖ್ಯೆ ಇಲ್ಲ. ನಿಮ್ಮ ವಿಷನ್, ನಿಮ್ಮ ದೃಷ್ಟಿಕೋನ, ನಿಮ್ಮಲ್ಲಿ ಏನಾದರೂ ಮಾಡುವ ಸಾಹಸ ಅಥವಾ ಬದಲಾವಣೆ ತರುವ ಶಕ್ತಿ ನಿಮ್ಮಲ್ಲಿ ಇದೆ ಅಂದ್ರೆ ನಿಜವಾಗ್ಲೂ ಕೂಡ ನೀವು 5 ಜನ ಇರಲಿ ಆ ಸಮಾಜದಿಂದ, ನಿಮ್ಮನ್ನ ಜನ ಗೆಲ್ಲಿಸ್ತಾರೆ, ನಿಮ್ಮನ್ನ ಅನುಭವಿಸ್ತಾರೆ, ನಿಮ್ಮನ್ನ ಫಾಲೋ ಮಾಡ್ತಾರೆ. ಇದಕ್ಕೆ ಸಾಕ್ಷಿ ಯಾರಂದ್ರೆ ದೇವರಾಜ. ಮೊದಲನೇದಾಗಿ ಅದಕ್ಕೆ ಇವರ ಜೀವನದಿಂದ ನಿಜವಾಗ್ಲೂ ಓದ್ಬೇಕು ನೀವು. ಪುಸ್ತಕದ ಕರ್ನಾಟಕದ ಅರಸು ಅಂತ ಒಂದು ಪುಸ್ತಕ ಇದೆ, ದ ಕರ್ನಾಟಕ ಅರಸ ಅಂತ ಹೇಳಿ ಇಂಗ್ಲಿಷ್ ಪುಸ್ತಕ ಇದೆ. ನಿಜವಾಗ್ಲೂ ಓದಿದ್ರೆ ಅಂದ್ರೆ ನಿಮ್ಮ ಜೀವನದಲ್ಲಿ ನೀವೇನೂ ಇಲ್ಲ ಅಂತ ಹೇಳಿ ಅನ್ಸುತ್ತೆ ಆ ಪುಸ್ತಕ. ಆ ಹಿಂದುಳಿದ ಕಲ್ಯಾಣ ಇದು ಕೊಟ್ಟಿದ್ರು ನಮಗೆ ಪುಸ್ತಕ. ನಿಜವಾಗ್ಲೂ ನಾನು ಒಂದು ರಾತ್ರಿಯಲ್ಲಿ ಪೂರ್ಣ ಪುಸ್ತಕ ಓದಿದೆ. ಬಹಳ ನಿಮ್ಮ ಎಲ್ಲ ಸೊಕ್ಕು ಮುರಿದು ಹೋಗ್ಬಿಡುತ್ತೆ ಆ ಪುಸ್ತಕ ಓದಿದ್ರೆ. ಅರ್ಥ ಆಯ್ತಾ? ಹಿಂದೆ ಕ್ಯಾರಲ್ಸ್ ಹೋಗ್ತಿದ್ವು ಅವರಿಂದ, ನೂರಾರು ಜನ ಹೋಗ್ತಿದ್ರು. ಅಂತ ವ್ಯಕ್ತಿತ್ವ ಲಾಸ್ಟಿಗೆ ಒಬ್ಬರೇ ಇದ್ರು, ಅದೆಷ್ಟು ನೋವು ಪಟ್ಟಿದ್ರು ಅಂತ ಹೇಳಿ. ಇವತ್ತೆಲ್ಲರೂ ಅವ್ರ ಹೆಸರನ್ನ ಬಳಸ್ಕೊಂಡು ರಾಜಕೀಯ ಮಾಡ್ತಾರೆ, ಆದ್ರೆ ಇವತ್ತು ಇದುವರೆಗೆ ಸುಖ ಕೊಡ್ಲಿಲ್ಲ. ಇದಾದ ನಂತರ ಮತ್ತೆ ಇವತ್ತು ಮತ್ತೊಂದು ದೊಡ್ಡ ವ್ಯಕ್ತಿ, ಆಗಸ್ಟ್ 20 ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಜನ್ಮದಿನ. ಇವರು ಕೇರಳದಿಂದ ಬಂದವರು. ನನಗೆ ಹೇಳ್ತಿದ್ರು ಇವ್ರ ಬಗ್ಗೆ, ಇವರು ನಾಸ್ತಿಕರು ಮತ್ತು ಆಸ್ತಿಕರು ಅಂತ ಹೇಳಿ. ಆಕ್ಚುಲಿ ಇವರು ಆಸ್ತಿಕರು. ಇವ್ರ ಬಗ್ಗೆ ನಾನು ಪೂರ್ಣ ಓದಿದೆ, ಲೆಗೆಸಿ ಅಂತ ಹೇಳಿ ಒಂದು ವಿಕಿಪೀಡಿಯಾದಲ್ಲಿ ಇವ್ರದ್ದು ಪೂರ್ತಿ ಆರ್ಟಿಕಲ್ ಇದೆ ಇವ್ರ ಜೀವನದ ಪರಂಪರೆ ಬಗ್ಗೆ. ಇವರು ಪೂರ್ತಿ ಆಸ್ತಿಕರು. ಇವರು ಶೃಂಗೇರಿ ಗ್ರಾಮದಲ್ಲಿ ಹುಟ್ಟಿದ್ರು. ಇವ್ರದ್ದು ಒಂದೇ ತತ್ವ ಏನಪ್ಪಾ ಅಂತ ಹೇಳಿದ್ರೆ, ಎಷ್ಟು ಇದಿತ್ತಂದ್ರೆ ಓರು ಜಾತಿ, ಓರು ಮತಂ, ಓರು ದೈವಂ, ಓರು ಮನುಷ್ಯನ. ಮನುಷ್ಯನಿಗೆ ಒಂದೇ ಜಾತಿ, ಮನುಷ್ಯನಿಗೆ ಒಂದೇ ಧರ್ಮ, ಮತ್ತೆ ಮನುಷ್ಯನಿಗೆ ಒಂದೇ ದೇವರು ಅಂತ ಹೇಳಿ ಈ ಪರಿಕಲ್ಪನೆಯಿಂದ ಇವರು ಸುಮಾರು 8 ವರ್ಷ ಪೀಠದ ದೈವಂ ಅಂತ ಹೇಳಿ ಒಂದು ಕಾಡಿದೆ ಕೇರಳದಲ್ಲಿ. ಆ ಕಾಡಿನಲ್ಲಿ, ಅದು ವೈಲ್ಡ್ ಲೈಫ್ ಕಾಡು, ದೊಡ್ಡ ಘನ ಕಾಡು. ಅಲ್ಲಿ 8 ವರ್ಷ ಒಂದು ಗುಹೆಯೊಳಗೆ ತಪಸ್ ಮಾಡ್ತಾರೆ. ಆ ತಪಸ್ ಮಾಡಿ ಜನಕ್ಕೆ ಬಂದು ಜೀವನದ ಸಂದೇಶ ಕೊಡ್ತಾರೆ. ಒಂದೇ ದೇವರು, ಒಂದೇ ಜಾತಿ, ಒಂದೇ ಮತ ಈ ಮನುಷ್ಯನಿಗೆ ಅಂತ ಹೇಳಿ ಅದನ್ನ ಕೊಟ್ಟು ಎಷ್ಟು ಸಂಭ್ರಮಿಸ್ತಾರೆ ಅಂತ ಹೇಳಿದ್ರೆ, ಮಹಾತ್ಮ ಗಾಂಧೀಜಿಯವರು 1925ರಲ್ಲಿ ಅವ್ರನ್ನ ಭೇಟಿಯಾಗ್ಲಿಕ್ಕೆ ಬರ್ತಾರೆ. ಭೇಟಿಯಾಗ್ಲಿಕ್ಕೆ ಬಂದಾಗ ಅವರ ವಿಚಾರಗಳನ್ನ ಅವ್ರು ಹಂಚ್ಕೊಳ್ತಾರೆ. ಅವರು ಗಾಂಧೀಜಿಯವರು ಹೇಳ್ತಾರೆ, ನನ್ನ ಸ್ವತಂತ್ರದ ಹೋರಾಟದಲ್ಲಿ ನಿಮ್ಮ ಮಾತುಗಳು ಶಕ್ತಿ ತುಂಬಿದ್ವು ಅಂತ ವ್ಯಕ್ತಿತ್ವ. ಇವರು ಎಲ್ಲ ಧರ್ಮದವರು.
ಕುಂದಿರಿಸಿಕೊಂಡು ಮೊಟ್ಟ ಮೊದಲ ಬಾರಿಗೆ ಸರ್ವಧರ್ಮ ಸಮ್ಮೇಳನ ಮಾಡಿದವರು ನಮ್ಮ ಭಾರತದಲ್ಲಿ ಶ್ರೀ ಬ್ರಹ್ಮನಾರಾಯಣರು. ಸರ್ವಧರ್ಮ ಸಮ್ಮೇಳನ ಎಲ್ಲಿಂದ ಬರ್ತಿದ್ರು ಅಂತ ಹೇಳಿದ್ರೆ, ಆ ಟೈಮಲ್ಲಿ ಭಾರತ, ಪಾಕಿಸ್ತಾನ, ನೇಪಾಳ, ವೆಸ್ಟ್ ಬೆಂಗಾಲ್ ಇವೆಲ್ಲ ಕೂಡ ಒಂದೇ ರಾಜ್ಯದಲ್ಲಿ ಅವಾಗೆಲ್ಲ ರಾಜಾಡಳಿತ, ಬ್ರಿಟಿಷರ ಆಡಳಿತದಲ್ಲಿ ಅಲ್ಲಿಂದ ಜನ ಬರ್ತಿದ್ರು. ಕರಾಚಿಯ ಹಮೀದ್ ಅಂತ ಹೇಳಿ ಅವರು ಕೂಡ ಬಂದು ಇಡೀ ದೊಡ್ಡ ಸರ್ವಧರ್ಮ ಸಮ್ಮೇಳನವನ್ನ ನಮ್ಮ ಭಾರತದ ಕೇರಳದಲ್ಲಿ ಶಿವಗರಿ ಆಶ್ರಮದಲ್ಲಿ ಮಾಡಿದ್ರು. ಎಲ್ಲ ಮಾಡಿ ಯಾವುದೇ ರೀತಿಯಾದಂತಹ, ಯಾಕಂದ್ರೆ ಆ ಟೈಮ್ 1925ರಿಂದ 1931ರೊಳಗೆ ಭಾರತದೊಳಗೆ 8 ಗಲಭೆಗಳಾಗಿ ಸಾವಿರಾರು ಜನ ತೀರ್ಕೊಂಡ್ರು. ಅದನ್ನ ಕಡಿಮೆ ಮಾಡುವ ಸಂಕಲ್ಪ ಮತ್ತು ಅದನ್ನ ಮುಚ್ಚಿ ಹಾಕುವ ಸಂಕಲ್ಪವನ್ನ ಶ್ರೀ ಬ್ರಹ್ಮನಾರಾಯಣ ಗುರು ಅವರು ಹೊಂದಿದ್ರು. ಅದಕ್ಕೆ ಇವರ ಏನು ಜಾತಿ ವ್ಯವಸ್ಥೆಯ ವಿರುದ್ಧ 18 ಮತ್ತು 19ನೇ ಶತಮಾನದಲ್ಲಿ ಹುಟ್ಟಿದ್ರು. ಇವರು ಒಂದು ಮಾತು ಹೇಳ್ತಾರೆ, ನಿಜವಾಗ್ಲೂ ಅದ್ಭುತ ಮಾತು. ನಾವೆಲ್ಲರೂ ಇಲ್ಲಿ ಭೇಟಿಯಾಗಿರೋದು ಅಂದ್ರೆ ನಾವೆಲ್ಲರೂ ಹುಟ್ಟಿರೋದು, ನಾವೆಲ್ಲರೂ ಭೇಟಿಯಾಗಿರೋದು ವಾದಿಸಲಿಕ್ಕೆ ಅಲ್ಲ, ಒಬ್ಬರನ್ನೊಬ್ಬರನ್ನು ಅರಿಯಲಿಕ್ಕೆ. ನಿಮ್ದೊಂದು ಸಂದೇಶ ಇರ್ತದೆ, ಎಲ್ಲಿ ಹೋದ್ರು ನಾವೆಲ್ಲ ಭೇಟಿಯಾಗಿರಲ್ಲ, ವಾದಿಸ್ಲಿಕ್ಕಲ್ಲ. ನಾವೆಲ್ಲರೂ ಇಲ್ಲಿ ಬಂದೀವಿ ಆರ್ಗ್ಯುಮೆಂಟ್ ಮಾಡ್ಲಿಕ್ಕೆಲ್ಲ. We never came here to argue each other. We want to be know and know to each other. ನಾವು ಪ್ರತಿಯೊಬ್ಬರು ಅರಿಲಿಕ್ಕೆ, ನಿಮ್ಮ ಧರ್ಮ ಏನ್ ಶ್ರೇಷ್ಠತೆ ಇರ್ತದೆ, ನಿಮ್ಮ ಜಾತಿ ಏನ್ ಹೇಳ್ತದೆ, ಕನಕದಾಸ ಏನ್ ಹೇಳಿದ್ದಾರೆ, ಇವರೇ ಏನ್ ಹೇಳಿದ್ದಾರೆ, ಬಸವಣ್ಣ ಏನ್ ಹೇಳಿದ್ದಾರೆ, ಮಡಿವಾಳ ಮಾಚಿದೇವ ಏನ್ ಹೇಳಿದ್ದಾನೆ, ಆ ಸಾಮೀಪ್ಯತೆಗಳಿಂದ ನಾವು ನಮ್ಮ ಜೀವನವನ್ನ ಹೇಗೆ ಸುಗಮಗೊಳಿಸಬೇಕು ಅಂತ ಹೇಳಿ ಅವರು ಶ್ರೀ ಬ್ರಹ್ಮನಾರಾಯಣ ಗುರು ಅವರು ಕೊಟ್ಟಿದ್ರು. ಅವರು ಇಷ್ಟು ದಲಿತರಿಗೆ, ಇಷ್ಟು ಹರಿಜನರಿಗೆ ಪ್ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ, ಕೇರಳದಲ್ಲಿ ಒಂದು ನ್ಯೂಸ್ ಪೇಪರ್ ತಂದಿದ್ರು, ಯಂಗ್ ಇಂಡಿಯಾ ಅಂತ ಹೇಳಿ. ಯಂಗ್ ಇಂಡಿಯಾ ಅಂತ ಹೇಳಿ ನ್ಯೂಸ್ ಪೇಪರ್ ತಂದಿದ್ರು. ಆ ನ್ಯೂಸ್ ಪೇಪರ್ ಯಾವಾಗ ಹರಿಜನರ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಅಂತ ಗೊತ್ತಾಯಿತು, ಅದಕ್ಕೆ ಆ ಯಂಗ್ ಇಂಡಿಯಾ ಅಂತ ನ್ಯೂಸ್ ಪೇಪರ್ ಹೆಸರನ್ನ ತೆಗೆದು ಹರಿಜನ ನ್ಯೂಸ್ ಪೇಪರ್ ಅಂತ ಇತ್ತು. ಇಂಗ್ಲಿಷ್ ನ್ಯೂಸ್ ಪೇಪರ್ ಇದ್ದದ್ದು, ಮಲಯಾಳಂ ನ್ಯೂಸ್ ಪೇಪರ್ ಅಲ್ಲಿ ಬರ್ತಿತ್ತು. ಅದಕ್ಕೆ ಯಂಗ್ ಇಂಡಿಯಾ ಅಂತ ತೆಗೆದು ಅದನ್ನ ಹರಿಜನ ಅಂತ ಇತ್ತು. ಗಾಂಧೀಜಿಯವರು ಹರಿಜನಕ್ಕೆ ಸಂಕಲ್ಪ ಕೊಟ್ಟಿದ್ದು. ಯಾಕಂದ್ರೆ ಗಾಂಧೀಜಿಯವರು ಬೆಳಗಾವಿಯಲ್ಲಿ ಬಂದಾಗ ಗಾಂಧೀಜಿಯವರ ಹತ್ರ ಕೆಲವರು ಬರೋದಿಲ್ಲ. ಯಾಕೆ ಬರ್ತಾ ಇಲ್ಲ ಅಂತಂದ್ರೆ, ನಾವು ದಲಿತರು ಅಂದ್ಕೊಳ್ಳಿ ಅವ್ರನ್ನ ಹಾಕೊಂಡು ಗಾಂಧೀಜಿಯವರು ಹೇಳ್ತಾರೆ, ನೀವು ಹರಿಜನರು ಅಂತ. ಹರಿ ಅಂತ ಹೇಳಿದ್ರೆ ನಾರಾಯಣ, ಬ್ರಹ್ಮ. ಸೊ ಹರಿ ಅಂದ್ರೆ ದೇವರು, ಪರಮಾತ್ಮ, ಆ ಜನ ನೀವು. ಅದನ್ನ ಗಾಂಧೀಜಿಯವರು ಭೇಟಿ ಮಾಡಿದ ಮೇಲೆ ಆ ನ್ಯೂಸ್ ಪೇಪರ್ಗೆ, ಯಂಗ್ ಇಂಡಿಯಾ ಇದ್ದಿದ್ದ ನ್ಯೂಸ್ ಪೇಪರ್ಗೆ ಅವರು ಹರಿಜನ ಅಂತ ಹೇಳ್ತಾರೆ. ಇವತ್ತು ಇಂತಹ ಶ್ರೇಷ್ಠ ದಿನ ಅಂತ ಹೇಳಿದ್ರೆ ಎರಡು, ನಾವೆಲ್ಲ ಕರ್ಮ ನೋಡೋದೇ ಇಲ್ಲ, ನಾವು ಕೇವಲ ಇವತ್ತು ಏನಿದೆ ಅಂತ ಹೇಳಿದ್ರೆ ಪವರ್ ಅಲ್ಲಿ ಇದರಲ್ಲಿ ಇದೆ. ಅದಕ್ಕೆ ಎಲ್ಲರೂ ಕೂಡ ಇವರ ಪುಸ್ತಕಗಳನ್ನ ಇವತ್ತು ನಾವೆಲ್ಲ ಬಹಳ ಮೊಬೈಲಲ್ಲಿ ಅಥವಾ ಗಾಸಿಪ್ಗಳಲ್ಲಿ ಅಥವಾ ನಮ್ಮ ಶೋಕಿಗಳಲ್ಲಿ ಅಥವಾ ನಮ್ಮ ಪವರ್ಗಳಲ್ಲಿ ಬೇರೆದ್ರಲ್ಲಿ ನಾವು ಕಾರ್ಯನಿರತವಾಗಿದ್ದೇವೆ, ಬ್ಯುಸಿ ಆಗಿದ್ದೇವೆ. ಅದಕ್ಕೆ ಇವತ್ತು ನಿಜವಾಗ್ಲೂ ನಾವು ಏನಾದರೂ ಮಾಡ್ಬೇಕಂತ ಹೇಳಿದ್ರೆ ಒಂದು ಪುಸ್ತಕ ಓದಬೇಕು. ಈ ನಮ್ಮ ಸಮಾಜ ಹಳೆ ಕಾಲಕ್ಕೆ ಮತ್ತೆ ನಾವು ಶಾಂತಿಯಿಂದ ಸೃಷ್ಟಿಸಬೇಕು, ನಾವೆಲ್ಲರೂ ನೆಮ್ಮದಿಯಿಂದ ಇರಬೇಕು. ಬಹಳ ಜನ ಇವತ್ತು ನೆಮ್ಮದಿಯಿಂದ ಇಲ್ಲ, ಸಂತೃಪ್ತಿ ಇದೆ. ಬ್ರಹ್ಮಶ್ರೀ ನಾರಾಯಣ ಗುರು ಹೇಳ್ತಿದ್ರು, ನಿಜವಾದ ಸಾಧನೆ ಯಶಸ್ಸು ಅಂದ್ರೆ success. What is success you know? ಅವರ ಪುಸ್ತಕ ಕನ್ನಡದಲ್ಲಿ ಇಲ್ಲ, ಮಲಯಾಳಂ ಇಂಗ್ಲಿಷ್ ಅಲ್ಲಿ ಇತ್ತು, ಇಂಗ್ಲಿಷ್ ಅಲ್ಲಿ ಓದಿದ್ದೆ ನಾನು. The success is a satisfaction ಅಂತ ಇದೆ. ತೃಪ್ತಿಯೇ ಸಾಧನೆ. ನೀವು ಯಾರಾದ್ರೂ ಇವತ್ತು ದೊಡ್ಡ ಹುದ್ದೆಯಲ್ಲಿ ಇದ್ದೀರಿ ಅಂತ ಹೇಳಿದ್ರೆ ನಿಮಗೆ ತೃಪ್ತಿ ಇಲ್ಲ ಅಂದ್ರೆ ಸಾಧನೆ, ನೀವು ಸಕ್ಸಸ್ ಇಲ್ಲೇ ಇಲ್ಲ ಅಂತ. ತೃಪ್ತಿ, ಯಾರು ಮನಃಶಾಂತಿಯಿಂದ ತೃಪ್ತಿಯಿಂದ ಇದ್ದೀರಿ ಅವರು ನಿಜವಾದ ಸಕ್ಸಸ್ಫುಲ್ ಪರ್ಸನ್, ಯಶಸ್ಸು ಸಾಧಿಸಿದ ವ್ಯಕ್ತಿ. ನಿಮ್ಗೆ ತೃಪ್ತಿ ಇಲ್ಲ ಅಂತ ಹೇಳಿದ್ರೆ ನೀವು ಯಶಸ್ಸು ಇಲ್ಲ ಅಂತ ಅರ್ಥ ನಿಮಗೆ. ಬ್ರಹ್ಮಶ್ರೀ ನಾರಾಯಣ. ಅದಕ್ಕೆ ನೀವು ನಿಜವಾಗ್ಲೂ ತೃಪ್ತಿ ಸಾಧಿಸ್ಬೇಕಂತ ಹೇಳಿದ್ರೆ ನಾವೇನೀಗ ಅಂತ ಕಾಡು ಇಲ್ಲ ತಪಸ್ ಮಾಡ್ಲಿಕ್ಕೆ ಅಂತ ಯೋಚನೆಗಳನ್ನೇ ಇಲ್ಲ. ಅದಕ್ಕೆ ನೀವು ಒಳ್ಳೆ ಪುಸ್ತಕ ಓದೋದ್ರ ಮೂಲಕ ವಿದ್ಯಾರ್ಥಿಗಳಾಗ್ಲಿ ನಮ್ಮ ಹಿರಿಯರಾಗ್ಲಿ ನಮ್ಮ ಶಾಂತಿಯನ್ನ ಮತ್ತೊಂದ್ಸಲ ಸೃಷ್ಟಿ ಮಾಡೋಣ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಕೂಡ, ನನ್ನ ಮಾತನ್ನು ಆಲಿಸಿದಂತ ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ಮುಕ್ತಾಯ.